Hi ಎಲ್ಲರಿಗೂ ಸ್ಫೂರ್ತಿರಾಜ್ Vlogs and Recipes ಚಾನಲ್ಗೆ ಸುಸ್ವಾಗತ. ನಾನು ಇವತ್ತು ನನ್ನ ಚಾನಲ್ನ ಬಗ್ಗೆ ನಿಮಗೆ ತಿಳಿಸ್ಕೊಡೋಣ ಅಂತ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ನನ್ನ ಚಾನಲ್ನಲ್ಲಿ ಏನೇನು ಇರುತ್ತೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಚಾನಲ್ನು 500 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಯಿತು. ಸಪೋರ್ಟ್ ಮಾಡಿರೋರು ಎಲ್ಲರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಚಾನಲ್ ಸ್ಟಾರ್ಟ್ ಮಾಡಿ ನಾನು ಒಂದು 4 ಮಂತ್ಸ್ ಆಯಿತು. 1 ಮಂತ್ ನಮಗೆ ಹುಷಾರಿಲ್ದೇ ನನಗೇನು ವೀಡಿಯೋಗಳನ್ನು ಕರೆಕ್ಟಾಗಿ ಮಾಡೋಕ್ಕಾಗಿಲ್ಲ. ಹಾಗೆ ಕ್ವಾಲಿಟಿಯಾಗಿ ವೀಡಿಯೋಗಳನ್ನ ಕೂಡ ನನಗೆ ಕೊಡೋಕ್ಕೆ ತುಂಬಾ ಕಷ್ಟ ಆಯಿತು. 1 ಮಂತು ಸುಮ್ಮನೆ ವೇಸ್ಟ್ ಆಯಿತು ಅಂತಲೇ ಹೇಳ್ಬೋದು. ನಾನು ಇವಾಗ ಒಂದು 2 ಮಂತ್ಸಿಂದ ನಾನು ಸ್ವಲ್ಪ ಚೆನ್ನಾಗಿ ವೀಡಿಯೋಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನನಗೆ ಎಲ್ಲರ ಸಪೋರ್ಟು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವಾಗ ಬನ್ನಿ, ನನ್ನ ಚಾನಲ್ನಲ್ಲಿ ಏನೇನು ವೀಡಿಯೋಗಳನ್ನ ಮಾಡ್ತೀನಿ, ಯಾವ ಥರ ವಿಷಯಕ್ಕೆ ನಾನು ಇಂಪಾರ್ಟೆನ್ಸ್ ಕೊಡ್ತೀನಿ ಅನ್ನೋದನ್ನು ನೋಡೋಣ. ನನ್ನ ಚಾನಲ್ನಲ್ಲಿ ಮುಖ್ಯವಾಗಿ ನೀವು ಆರೋಗ್ಯ ವಿಚಾರಗಳನ್ನು ನೋಡ್ಬೋದು. ಅಂದರೆ ಹೆಲ್ತಿ ರೆಸಿಪಿಗಳನ್ನು, ಹೆಲ್ತ್ ಟಿಪ್ಸ್ಗಳನ್ನು. ಹಾಗೆ ಇವಾಗಿನ ಕಾಲದಲ್ಲಂತೂ ಹೆಲ್ತ್ ತುಂಬಾ ಇಂಪಾರ್ಟೆಂಟ್ ಅಲ್ವಾ, ನಾವು ಹೆಲ್ತನ್ನ ಚೆನ್ನಾಗಿ ನೋಡ್ಕೊಳ್ಳೇಬೇಕು. ಹಾಗಾಗಿ ನನ್ನ ವೀಡಿಯೋಗಳಲ್ಲಿ ನೀವು ಆದಷ್ಟು ಹೆಲ್ತಿ ರೆಸಿಪಿಗಳನ್ನ ನೋಡ್ತೀರಾ. ನಮ್ಮದು ಊರು ಶಿವಮೊಗ್ಗ. ನಾನು ಶಿವಮೊಗ್ಗದ ನಮ್ಮ ಕಡೆ ಮಾಡುವಂತಹ ರೆಸಿಪಿಗಳನ್ನೆಲ್ಲ ನಾನು ಆದಷ್ಟು ಹಾಕಿದ್ದೀನಿ ನನ್ನ ಚಾನಲ್ನಲ್ಲಿ. ನೀವು ವಿಸಿಟ್ ಮಾಡಿ ನೋಡಿ, ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಳ್ಳೊಳ್ಳೆ ವೀಡಿಯೋಗಳನ್ನು ಕೊಡೋಕ್ಕೆ ನನಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಕುಕ್ಕಿಂಗು ನನ್ನ ಪ್ಯಾಷನ್ ಅಂತಲೇ ಹೇಳ್ಬೋದು. ನನಗೆ ತುಂಬ ಇಷ್ಟ ಕುಕ್ಕಿಂಗ್ ಮಾಡೋದಂದರೆ. ಬೇರೆಯವ್ರಿಗೆ ಮಾಡಿಕೊಡೋದು ಅಂದರೆ ನಂಗೆ ತುಂಬಾ ಇಷ್ಟ. ಅದರಲ್ಲಿ ಏನೋ ಒಂಥರ ಖುಷಿ ಸಿಗತ್ತೆ. ನಮಗೂ ಯಾರಾದರೂ ಮಾಡಿಕೊಟ್ರೆ ಎಷ್ಟು ಖುಷಿ ಸಿಗತ್ತಲ್ವ, ಅದೇ ಥರ ನಾನು ಕೆಲವೊಂದು ರೆಸಿಪಿಗಳನ್ನ ಬೇರೆಯವ್ರಿಗೆ ಮಾಡಿಕೊಡ್ತೀನಿ. ಆ ರೆಸಿಪಿಗಳನ್ನು ಅವರು ತಿಂದು ಚೆನ್ನಾಗಿದೆ ಅಂತ ಹೇಳಿದ್ರೆ ನಮ್ಗೆ ಎಷ್ಟು ಖುಷಿ ಆಗುತ್ತಲ್ವ. ಹಾಗಾಗಿ ನಾನು ತುಂಬ ಇಷ್ಟಪಟ್ಟು ಮಾಡ್ತೀನಿ. ಹಾಗೆ ಫುಡ್ಡನ್ನು ವೇಸ್ಟ್ ಮಾಡಬಾರ್ದು ಅಂತ ನಾನು ಹೇಳ್ತೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ನೀವು ಮಾಡ್ಕೊಳ್ಳಿ. ಫುಡ್ಡನ್ನು ಜಾಸ್ತಿ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನಾವು ಆದಷ್ಟು ಫ್ರೆಶ್ ಆಗಿರೋದನ್ನು ತಿನ್ನಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡ್ಬಿಟ್ರೆ ತುಂಬಾ ಒಳ್ಳೇದಲ್ವ. ಕೆಲವೊಂದು ಸಲ ವೇಸ್ಟ್ ಆಗಿಬಿಡುತ್ತೆ, ನಾವೇನು ಮಾಡೋಕ್ಕಾಗೋದಿಲ್ಲ. ಬಟ್ ಆದಷ್ಟು ಗೊತ್ತಿದ್ದು ಗೊತ್ತಿದ್ದು ನಾವು ವೇಸ್ಟ್ ಮಾಡೋದು, ಹೋಟೆಲ್ಗಳಿಗೆ ಹೋದಾಗ ತೊಗೊಂಡ್ಬಿಟ್ಟು ಅದನ್ನು ವೇಸ್ಟ್ ಮಾಡೋದು, ಈ ಥರದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಎಷ್ಟೊಂದು ಜನ ಊಟ ಇಲ್ಲದೆ ಇರೋದನ್ನು ನಾವು ನೋಡಿರ್ತೀವಿ. ಹೊರಗಡೆ ಹೋದರೆ ನಮಗೆ ಗೊತ್ತಾಗುತ್ತೆ ಅಲ್ವಾ, ಎಷ್ಟೋ ಜನಕ್ಕೆ ಒಂದು ಹೊತ್ತಿನ ಊಟಕ್ಕೂ ತುಂಬ ಕಷ್ಟ ಆಗುತ್ತೆ. ಇದನ್ನೆಲ್ಲ ನೋಡ್ತಾ ಇರ್ತೀವಿ. ಆದಷ್ಟು ನಾವು ಫುಡ್ಡನ್ನು ವೇಸ್ಟ್ ಮಾಡೋದನ್ನು ನಿಲ್ಲಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ.
ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, ಡೈಲಿ ವೀಡಿಯೋಸ್ನ ನೋಡಿ ಕಾಮೆಂಟ್ ಮಾಡ್ತಾಯಿದ್ದೀರಾ. ಅವರಿಗಂತೂ ನಾನು ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ಇದ್ದಾರೆ, ನಂಗೆ ಹೆಸರು ಹೇಳೋಕ್ಕೆ ಇವಾಗ ಅಷ್ಟು ನೆನಪಾಗ್ತಾಯಿಲ್ಲ. ಎಲ್ಲರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಚಾನಲ್ನಲ್ಲಿ ಬೇರೆ ಬೇರೆ ಎಲ್ಲ ರೆಸಿಪಿಗಳನ್ನು ನೀವು ನೋಡ್ತೀರಾ. ಆದಷ್ಟು ಹೆಲ್ತಿ ರೆಸಿಪಿಗಳನ್ನು ಕೊಡಬೇಕು ಅನ್ನೋದೇ ನನ್ನ ಇಂಟೆನ್ಷನ್ನು. ಹಾಗಂತ ನಾವು ಬರೀ ಅದನ್ನೇ ಇದು ಮಾಡೋಕ್ಕೆ ಆಗೋದಿಲ್ಲ, ಎಲ್ಲ ಥರ ವೀಡಿಯೋಗಳನ್ನ ನಾವು ಮಾಡಬೇಕಾಗತ್ತೆ, ಡಿಫ್ರೆಂಟಾಗಿ ಏನಾದರೂ ಮಾಡಲೇಬೇಕಾಗತ್ತೆ. ಎಲ್ಲ ರೀತಿಯೂ ನಾನು ಟ್ರೈ ಮಾಡ್ತೀನಿ, ಡೈಲಿ ವೀಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಹಾಗೆ ನಾವು ಊರಿಗೆ ಹೋದಾಗೆಲ್ಲ ಕೆಲವೊಂದು ವೀಡಿಯೋಗಳನ್ನ ತೆಗಿತೀವಿ, ನೇಚರ್ದಾಗಿರ್ಬೋದು, ನಮ್ಗೆ ಇಷ್ಟ ಆಗಿರೋಂಥದ್ದು ಏನಾದರೂ ನಮ್ಮೂರ ಕಡೆ ಒಳ್ಳೊಳ್ಳೆ ಪ್ಲೇಸ್ಗಳಿದ್ದಾವೆ, ಅದ್ರದ್ದು ಕೂಡ ನಾನು ವೀಡಿಯೋಗಳನ್ನೆಲ್ಲ ಹಾಕ್ತಾ ಇರ್ತೀನಿ. ಯೂಸ್ಫುಲ್ ಆಗಿರೋವಂಥದ್ದು ವೀಡಿಯೋಗಳು ಮತ್ತು ನಮ್ಮ ಮನಸ್ಸಿಗೂ ಖುಷಿಯಾಗಬೇಕು, ನೋಡಿದ ಕೂಡಲೇ ಚೆನ್ನಾಗಿ ಅನ್ನಿಸ್ಬೇಕು, ಏನೋ ನೋಡಿದ ನಮ್ಗೆ ಏನೋ ಒಂಥರ ಕಣ್ಣಿಗೆ ಖುಷಿಯಾಗುವಂಥ ವೀಡಿಯೋಗಳನ್ನೆಲ್ಲ ಹಾಕಬೇಕು ಅನ್ನೋದೇ ನನ್ನ ಇಂಟ್ರೆಸ್ಟು. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ, ಪ್ಲೀಸ್ ಯಾರಿಗೂ ಬ್ಯಾಡ್ ಕಾಮೆಂಟ್ಸ್ಗಳನ್ನ, ನೆಗೆಟಿವ್ ಕಾಮೆಂಟ್ಸ್ಗಳನ್ನ ಮಾಡಬೇಡಿ. ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ಪ್ಲೀಸ್ ಸ್ಕಿಪ್ ಮಾಡ್ಬೋದು, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ನಾನು ಇಷ್ಟು ನನ್ನ ಚಾನಲ್ ಬಗ್ಗೆ ನಾನು ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ನಾನು ಏನಾದರೂ ಡಿಫ್ರೆಂಟ್ ಆಗಿರೋವಂಥದ್ದನ್ನು ಮತ್ತು ಹೆಲ್ತಿಗೆ ಇಂಪಾರ್ಟೆಂಟ್ ಆಗಿರುವಂಥದ್ದನ್ನು ನಾನು ವೀಕ್ಲಿ ಒಂದು ಸಲ ನಾನು ಈ ಥರ ಟಾಪಿಕ್ನ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನಗೆ ಗೊತ್ತಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಮತ್ತೆ ವೀಡಿಯೋಗಳಲ್ಲಿ ಮತ್ತೆ ಸಿಗೋಣ. ರೆಸಿಪಿಗಳನ್ನೆಲ್ಲ ನೋಡಿ ಟ್ರೈ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. Thank you ಎಲ್ರಿಗೂ.